ನೀವು ಬಹುಶಃ ಇದೇ ಪೇಸ್ ಅಲ್ಲಿ ಕಂಟಿನ್ಯೂ ಮಾಡಿದ್ರೆ ಇನ್ನೊಂದು ಎರಡು ತಿಂಗಳಲ್ಲಿ ನೀವು I think six months ಗೆ ರೀಚ್ ಆಗ್ಬಹುದು ಅಂತ, ಅಂದ್ರೆ ಫ್ರೆಶ್ ಕೇಸ್ಗೆ ರೀಚ್ ಆಗ್ಬಹುದು ಅಂತ ಅನ್ಕೊಳ್ತೇನೆ. Actually good progress.
Fifty six ಹೊಸ ಕೇಸಸ್ ಬಂದಿದೆ ವಾರದಲ್ಲಿ.
ಸರ್ ಮಾಡ್ಬೋದು ಸರ್. ಸರ್ ಆಮೇಲೆ ಸರ್ ನಾವು ಅಡ್ಮಿಷನ್ ಅಡ್ಮಿಷನ್
ಡಿಸ್ಪೋಸ್.
ಸೊ ಈಗ ಆ, ಮಂಡ್ಯ ಆ, ಆ, ಯಾ- ಇವ್ರೇನ್ ಸ್ಪೆಷಲ್ ಇವರು?
ಟೈಪಲ್ಲೇ ಸರ್.
ಒಂದು ವರ್ಷದಿಂದ ಏನ್ ಹೇಳ್ತಾ ಇದೀವಿ? ಎಲ್ಲ ಸುಮ್ ಸುಮ್ಮನೆ ಅಡ್ಮಿಟ್ ಮಾಡಬೇಡಿ, ಎಕ್ಸ್ಟ್ರಾ ಜುರಿಸ್ಡಿಕ್ಷನ್ ಅಡ್ಮಿಟ್ ಮಾಡಬೇಡಿ. ಯಾರಿಗೆ ಹೇಳ್ತಾ ಇದೀವಿ? ಈಗ ನಾನಿಲ್ಲಿ ಬೆಂಗಳೂರು ವಿಧಾನಸೌಧದಲ್ಲಿ ಕೂತ್ಕೊಂಡು Vidhana Soudha left side right side office ಇರೋರೇ follow ಮಾಡಲ್ಲ ಅಂದ್ರೆ ರೆಸ್ಟ್ ಆಫ್ the state ಅಲ್ಲಿ ಏನ್ ಫಾಲೋ ಮಾಡ್ತಾರೆ? They are under the shadow of Vidhana Soudha, they are not following. ಹೊರಗಿನವ್ರು ನೋಡೋರು ಅದನ್ನ ಕಲ್- ನೋಡ್ತಾರೆ. ನಾನ್ ಬಾಯಲ್ಲಿ ಏನ್ ಹೇಳ್ತೀನಿ ಅಲ್ಲ, ನಾವ್ ಏನ್ ಮಾಡ್ತೀವಿ that speaks louder than what we speak. So ಹಾಗಾಗಿ ಇನ್ ಮುಂದೆ ಎಲ್ಲ ಬೇಡ. You have to enforce. ಇಲ್ಲಿವರೆಗೂ ನಾವು ಹೇಳಿರೋದು ಪ್ಲಸ್ ಪಾಸ್ಟ್ ಗೌರ್ಮೆಂಟ್. ನಾನ್ ಹೇಳ್ತೀನಿ ಏನು ಬಿಡಿ, ಗೌರ್ಮೆಂಟ್ ಸರ್ಕ್ಯುಲರ್ಸ್ ಇಲ್ವಾ ಇದ್ರ ಬಗ್ಗೆ?
ಇದೆ ಸರ್.
ಗೈಡ್ಲೈನ್ಸ್ ಇಲ್ವಾ? ಮತ್ತೆ ಇರೋದನ್ನ ಇವರು they have to.
ನಾವು ಎಲ್ಲ ಮೀಟಿಂಗ್ ಅಲ್ಲಿ ಸರ್ ಈ ವಿಷಯ ಬಗ್ಗೆ ಚರ್ಚೆ ಮಾಡಿದ್ದೀವಿ ಕಂಟಿನ್ಯೂಸ್ಲಿ.
ಹಾಗಾದ್ರೆ ಇಷ್ಟ ದಿನ ನಾನು ಹೇಳಿದ್ದು not for Bangalore South A C because he's above me.
ಮಾಡಿದ್ದೀವಿ ಸರ್ ಹೇಳಿದ ಮೇಲೆ ಸರ್.
ಏ, ಯಾಕ್ರಿ ತಗೊಂಡ್ರಿ? Don't irritate me. If your intention is to irritate, okay, I will satisfy your intention. ಅರವತ್ತಾರು ಪರ್ಸೆಂಟ್ ವಿತೌಟ್ ಜುರಿಸ್ಡಿಕ್ಷನ್ ಯಾಕೆ ತಗೊಂಡಿದ್ದೀರಿ? ಎಷ್ಟು ದುಡ್ಡು ತಗೊಂಡಿದ್ದೀರಿ ಅವ್ರ ಹತ್ರ ಕೇಸ್ ಅಡ್ಮಿಟ್ ಮಾಡ್ಕೊಳಕ್ಕೆ? ಎಷ್ಟು ಏನ್ರಿ ನಿಮ್ದು understanding? Sixty six percent cases without jurisdiction you have accepted. ನಂದೇನಾದ್ರೂ understanding ತಪ್ಪಿದ್ರೆ ಸರಿಪಡಿಸಿ.
ಇಲ್ಲ, correct sir, correct sir, correct sir,
Correct, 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 correct
ಏನ್ರಿ?
sir. Sir ನಾವು
correct ಇದೆ ಸರ್.
Please correct me. I don't want to
sir ನಾವು ಚರ್ಚೆ
ಇಲ್ಲ, we are correct sir.
be making the wrong statement.
ಇಲ್ಲ ಇಲ್ಲ
sir ನಾವು ನಿನ್ನೆ ಎರಡು ತಾಸು ಕೂತ್ಕೊಂಡು ಚರ್ಚೆ ಮಾಡಿದ ವಿಷಯ ಬಗ್ಗೆ ಸರ್. ಇದು ನಮಗೆ ಗೊತ್ತಿತ್ತು ಸರ್. ಸ್ಪೆಸಿಫಿಕ್ ಅಜೆಂಡಾನೇ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್. ಟರ್ಮ್ಸ್ ಆಫ್ ರೆಫರೆನ್ಸ್ ಎನ್ಕ್ವೈರಿಯಲ್ಲಿ ಅದೇ ಮಾಡಿದ್ದೀವಿ ಸರ್ ನಾವು.
ಸರ್, ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ ಹತ್ತು ನೂರು ಫೈಲ್ಸ್ ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದ್ದೀವಿ.
Correct sir sir
ಹಾಗಾಗಿ we are telling this things.
Bangalore ಎಸಿಗಳಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ? ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ.
ಯಾಕ್ರಿ ತಗೊಂಡಿದ್ದೀರಿ? When you have no jurisdiction, are you under the law, are you above the law? ಹೇಳ್ತಾ ಇದ್ರೆ ಯಾರಿಗೆ ಹೇಳ್ತಾ ಇದ್ದೇನೆ? ಅಲ್ಲ ನೋಡಿ, ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ, ಬಹುಶಃ ಆದ್ರೂ ಅವರಿಗೆ ತಲೆಗೆ ಹೋಗ್ತಾ ಇಲ್ಲ. You please proceed any further. I can't accept this indiscipline. ಇಷ್ಟ ದಿನ ಯಾರಿಗೆ ಹೇಳಿದ್ದು ನಾನು ಹಾಗಾದ್ರೆ?
Sir, ಸಾಕಷ್ಟು ಹೇಳಿದ್ದೀವಿ sir. Actually, then people have become too hard.
ಅದೇ ಒಳ್ಳೆ ಮಾತಿಗೆ ಗೌರವ ಇಲ್ಲ.
ಗೌರವ ಇಲ್ಲ ಸರ್, ಕರೆಕ್ಟ್.
ಮಾತಿನಲ್ಲಿ ಹೇಳಿದ್ರೆ ಏನೋ ಕಳ್ಳೆಕಾಯಿ ತಿಂದಂಗೆ ಇವರಿಗೆ. ಆಯ್ತು, let us proceed.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.